ಈ ಕಡೆ ಕೂತ್ಕೊಂಡ್ಬಿಡಿ ಸರ್.
ಅಲ್ಲೇ ಕುತ್ಕೊಂತೀನಿ ಕಣ, ಖಾಲಿ ಇದೆ.
Okay sir.
ಜೀನ್ ಎಲೆ ಎಲ್ಲ ಚಿಕ್ಕ. ಓ ಮರಿ ಪಪ್ಪ, ಇಲ್ಲಿ ದೊಡ್ಡ ಎಲೆ ಕೊಡಪ್ಪ, ಎಲ್ಲ ಹೋಗಿದೆ, ಬೇರೆ ಎಲ್ಲ ಕೊಡು, ಚೇಂಜ್ ಮಾಡ್ಕೊಡು. ಎಲೆಗೆ ಈ ಕತೆಗಳು, ಇನ್ನು ಐಟಮ್ ಹೆಂಗ್ ಬಡಿಸ್ತೀಯೋ.
ಸರ್.
ಏನ ಉಪ್ಪು ಬಡ್ಸಂಗ್ ಬಡಿಸ್ತಾ ಇದೆಯಲ್ಲ ಇಡ್ಲಿನ ಬೌಲಲ್ಲಿ. ಹಾಕ್ಸ್ಕೊಳ್ರಿ, ಏನ್ ನಾಚ್ಕೋಬೇಡಿ. ಹಾ ಹಾ ಹಾ, ಅಯ್ಯ ನೋಡ್ ಬಡ್ಸಪ್ಪ ಚೆನ್ನಾಗಿ.
ಸರ್, ಉಪ್ಪಿಟ್ಟು ಸರ್.
ಬಡ್ಸಪ್ಪ ಬಡ್ಸಪ್ಪ. ಏನಿದು ಉಪ್ಪಿಟ್ಟ ಕಾಂಕ್ರೀಟಾ?
ಏಯ್, ಹಿಂತಿರ್ಕ ಮಾತಾಡ್ತೀಯನೋ?
ಹಾ, ಅವತಾರಗಳು. ಏನ್ ಊಟ ಅಂತ ಹೇಳ್ಕೊಳಂಗೇನಿಲ್ಲ ಕಣ.
ಬೆಲೆನೇ ಇಲ್ಲ.
ಏನ್ ಸುಮಾರಾಗಿ.
ಮುಗೀತೇನ್ರ?
ಸರ್, ಇಬ್ರು ತಿಂಡಿ ತಿಂತಿದ್ದಾರೆ ಸರ್ ಇನ್ನು.
ಸರ್, ನಿಮ್ಮ ಕಡೆಯವರ ಅವರು?
ಇಲ್ವಲ್ಲ.
ನಿಮ್ಮ ಕಡೆಯವರಲ್ವಾ ಸರ್?
ಇಲ್ಲ.
A few moments later.
ಬಂದ್ವಾ ತಿಂದ್ವಾ ಹೋದ್ವಾ ಅನ್ನೋದ ಬಿಟ್ಬಿಟ್ಟು ಗಾಂಚಲಿ ಹೊಡಿತೀಯ, ಗಾಂಚಲಿ.
ಅಣ್ಣ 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 ಅಣ್ಣ, ಇಲ್ಲ ಇಲ್ಲ ಅಣ್ಣ ಅಣ್ಣ, ಇಲ್ಲ ಇಲ್ಲ ಅಣ್ಣ, ತಿನ್ನೋಂತ ಅಣ್ಣ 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 ಅಣ್ಣ.
ಮಗನೇ, ಉಪ್ಪಿಟ್ಟು ಕಾಂಕ್ರೀಟ್ ಬಂದಿರೋದೇ ಬಿಟ್ಟಿ ತಿನ್ನಕ್ಕೆ. ಬಿಸಿ ಬೇಕಾ? ಬಿಸಿ ಬೇಕಾ? ಬಿಸಿ. ಇನ್ನೊಬ್ಬ ಇದ್ನಲ್ಲ, ಎಲ್ಲಿ ಅವನು? ಕರಿಯ. ಗಾಂಚಲಿ.
ಬಂಡೆ ಬಂಡೆ, ಇದ್ಯಾಕ ತಿಂದ್ಬಿಟ್ಟು ಹಿಂಗುಲ್ಲಾಡ್ತಾ ಇದೀಯಾ? ಜಾಸ್ತಿ ಆಯ್ತಾ?
ಕಮ್ಮಿ ಆಗಿದೆ ಹೇಳು, ನಿಂಗೂ ಕೊಡಿಸ್ತೀನಿ.